ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಇಂದಿನ ಈ ವಿಡಿಯೋದಲ್ಲಿ ಪ್ರಸ್ತುತ ವರ್ಷದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಒಂಬತ್ತನೇ ತರಗತಿ ಪ್ರಥಮ ಭಾಷೆ ಪಠ್ಯಪುಸ್ತಕದಲ್ಲಿ ಎರಡನೇ ಪದ್ಯವಾದ ಹೊಸ ಹಾಡು ಎಂಬ ಪದ್ಯ, ಈ ಪದ್ಯವನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಹಾಡು ಈ ಪ್ರಕೃತಿಯ ಒಂದು ಅವಿಭಾಜ್ಯ ಅಂಗ ಆಗಿರುವಂಥದ್ದನ್ನು ನಾವು ನೋಡ್ತೀವಿ. ಈ ಹಾಡಿಗೆ ಎಂತಹ ಶಕ್ತಿ ಇದೆ ಅಂತಂದರೆ, ಉತ್ಸಾಹವನ್ನು ಕಳೆದುಕೊಂಡಿರುವಂತಹವರಲ್ಲಿ ಒಂದು ಹೊಸ ಚೇತನವನ್ನು ತುಂಬುವಂಥ ಒಂದು ಶಕ್ತಿ ಈ ಹಾಡಿಗಿದೆ. ಹಾಗೆಯೇ ನಾವು ಇತಿಹಾಸವನ್ನು ನಾವು ಗಮನಿಸುವುದಾದರೆ, ಹಿಂದೆ ಅನೇಕ ಯುದ್ಧ ಮತ್ತು ಕ್ರಾಂತಿಗಳ ಸಂದರ್ಭದಲ್ಲಿ ಸೈನಿಕರಲ್ಲಾಗಿರ್ಬೋದು ಅಥವಾ ಸಾಮಾನ್ಯ ವ್ಯಕ್ತಿಗಳಲ್ಲಾಗಿರ್ಬೋದು ಒಂದು ಹೊಸ ಹುರುಪನ್ನು ತುಂಬುವಂತಹ ಒಂದು ಕೆಲಸವನ್ನು ಈ ಹಾಡುಗಳು ಮಾಡ್ತಾಯಿದ್ವು. ಹಾಗೆ ಇಲ್ಲಿ ಕಯ್ಯಾರ ಕಿಂಗಣ್ಣ ರೈ ಅನ್ನೋರು ಇಲ್ಲಿ ನಮಗೆ ನಮ್ಮ ಸಮಾಜದಲ್ಲಿ ನಮ್ಮ ಸುತ್ತಮುತ್ತಲೂ ಕೂಡ ಅನೇಕ ಮೌಢ್ಯಗಳನ್ನು ನಾವು ಆಚರಣೆ ಮಾಡ್ತಾಯಿದ್ವಿ. ಹಾಗೆಯೇ ಎಲ್ಲ ರೀತಿಯಲ್ಲೂ ಕೂಡ ಅಸಮಾನತೆಯನ್ನು ನಾವು ಕಾಣ್ತಾ ಇದ್ವಿ. ಜಾತಿಯ ವಿಷಯದಲ್ಲಾಗಿರ್ಬೋದು, ಧರ್ಮದ ವಿಷಯದಾಗಿರ್ಬೋದು, ಅಥವಾ ಇನ್ನಿತರ ವಿಷಯಗಳಲ್ಲಿ ನಾವು ಅಸಮಾನತೆಯನ್ನು ನೋಡ್ತಾ ಇದ್ವಿ. ಇದೆಲ್ಲವನ್ನು ಕೂಡ ಹೋಗಲಾಡಿಸೋದಕ್ಕೆ ಈ ಹಾಡು ಬಹಳ ಮುಖ್ಯ ಅಂಥೇಳಿ ನಮಗೆ ಇಲ್ಲಿ ಕಯ್ಯಾರ ಕಿಂಗಣ್ಣ ರೈ ಅನ್ನೋರು ನಮಗೆ ಇಲ್ಲಿ ತಿಳಿಸ್ತಾ ಹೋಗ್ತಾರೆ. ಇದರ ಪ್ರವೇಶವನ್ನು ನಾವು ನೋಡೋದಾದರೆ ನೋಡಿ, ಪ್ರಕೃತಿಯ ಕಣಕಣದಲ್ಲೂ ಹಾಡು ತುಂಬಿದೆ. ಇದು ಭಾವನೆಗಳ ಅಭಿವ್ಯಕ್ತಿಗೆ ಒಂದು ಸುಂದರವಾದ ಮಾಧ್ಯಮವಾಗಿದೆ. ನಮ್ಮಲ್ಲಿರುವಂಥ ಭಾವನೆಗಳನ್ನು ಅಭಿವ್ಯಕ್ತಿಪಡಿಸೋದಕ್ಕೆ ಒಂದು ಉತ್ತಮವಾದಂತಹ ಒಂದು ಸಂವಹನ ಮಾಧ್ಯಮ. ಅಲ್ಲದೆ ಜೀವನಕ್ಕೆ ಸ್ಫೂರ್ತಿಯನ್ನು ನೀಡ್ತದೆ. ಇದಕ್ಕೆ ಯಾವುದೇ ಸೀಮಿತತೆ ಇಲ್ಲ. ಇಷ್ಟೇ ಒಂದು ಸೀಮಿತ ಎಲ್ಲೇ ಗಡಿ ಅನ್ನೋದಿರೋದಿಲ್ಲ ಹಾಡಿಗೆ. ಅಷ್ಟೇ ಅಲ್ಲದೆ ಜಾತಿ, ಕುಲ, ಧರ್ಮ, ಲೋಕ, ಯುಗ ಇವೆಲ್ಲವನ್ನು ಮೀರಿ ನಿಲ್ಲುವಂಥದ್ದು ಈ ಹಾಡು. ಯುದ್ಧ ಕ್ರಾಂತಿಯ ಸಂದರ್ಭದಲ್ಲಿ ಹೋರಾಟಕ್ಕೆ ಹಾಡು ಸ್ಫೂರ್ತಿಯಾಗಿ ನಿಂತ ಎಷ್ಟೋ ಉದಾಹರಣೆಗಳನ್ನು ನಾವು ಇತಿಹಾಸದಲ್ಲಿ ಕಾಣಬಹುದು. ಅಷ್ಟೇ ಅಲ್ಲ, ಬದುಕನ್ನು ನಿತ್ಯ ನೂತನವಾಗಿಸುವ, ಹೊಸ ಚೈತನ್ಯ ಮೂಡಿಸುವ, ಶಕ್ತಿ ತುಂಬಿಸುವ, ಜಗತ್ತನ್ನೇ ಬೆಳಗಿಸುವ, ಬದುಕಿನ ಗತಿಯನ್ನೇ ಬದಲಿಸುವ ಶಕ್ತಿ ಈ ಹಾಡಿಗಿದೆ ಅಂತ ಹೇಳಿ ಹೇಳ್ತಾರೆ. ಈ ಪದ್ಯದ ಆಶಯವನ್ನು ನಾವು ನಾವೊಂದಷ್ಟು ಗಮನಿಸುವುದಾದರೆ, ಬದುಕಿಗೆ ಹೊಸ ತಿರುವನ್ನು ನೀಡಬಲ್ಲ, ಹೊಸ ಆಶಯವನ್ನು, ಜೀವನದ ಗತಿಯನ್ನು ಬದಲಿಸಿ ಹೊಸ ಹುರುಪನ್ನು ತುಂಬಬಲ್ಲ, ಹಳೆಯ ಮೌಢ್ಯವನ್ನು ಕಡೆದೊಗೆದು ಹೊಸ ಭಾವನೆಗಳನ್ನು ಸೃಷ್ಟಿಸಬಲ್ಲ ಹೊಸ ಹಾಡನ್ನು ಹಾಡಬೇಕಾಗಿದೆ. ಹಿಂದೆ ನಮ್ಮ ನಮ್ಮಲ್ಲೇ ಒಂದಷ್ಟು ನಾವು ಅಸಮಾನತೆಗಳನ್ನು ಇಟ್ಕೊಂಡು, ಮೌಢ್ಯವನ್ನು ಇಟ್ಕೊಂಡು ನಾವು ನಾವೇ ಕಚ್ಚಾಡ್ತಾ ಇದ್ವಿ. ನಮ್ಮ ನಮ್ಮಲ್ಲೇ ಸಾಮರಸ್ಯ ಅನ್ನೋದಿಲ್ಲ. ಹಾಗಾಗಿ ಆ ಸಾಮರಸ್ಯವನ್ನು ಮತ್ತೆ ತರುವುದಕ್ಕೆ ಈ ಹಾಡನ್ನು ನಾವು, ಹೊಸ ಹಾಡನ್ನು ನಾವು ಹಾಡಬೇಕಾಗಿದೆ ಅಂಥೇಳಿ ಇಲ್ಲಿ ಕವಿಯ ಉದ್ದೇಶವಾಗಿರುವಂಥದ್ದು. ಆ ಹಾಡು ಎಲ್ಲರಲ್ಲೂ ಒಂದು ಕ್ರಾಂತಿಯನ್ನು ಉಂಟು ಮಾಡಬೇಕು, ಒಂದು ಬದಲಾವಣೆಯನ್ನು ತರಬೇಕು, ಅಂಥ ಹಾಡನ್ನು ಹಾಡಬೇಕು ಅಂತ ಹೇಳಿ ಬಯಸ್ತಾರೆ. ಅದರ ಮಾರ್ದನಿಗಳು, ಪ್ರತಿಧ್ವನಿಗಳು ಭೂಮಿ ಮತ್ತು ಆಕಾಶದಲ್ಲಿ ತುಂಬಬೇಕು. ನಮಗೆ ಈ ಹಿಂದೆ ಇರುವಂಥ ಎಲ್ಲ ಕೀಳರಿಮೆಗಳನ್ನು ಕಡಿದು ಅದನ್ನು ಪಕ್ಕಕ್ಕೆ ಒಗೆದು ದೂರ ಬಿಸಾಕಿ ಹೊಸ ಹುರುಪನ್ನು ತುಂಬುವ ಹಾಡು ಈ ಹೊಸ ಹಾಡಾಗಿದೆ. ಇಂತಹ ಸ್ಫೂರ್ತಿಯ ಚಿಲುಮೆಯಾಗುವ ಹಾಡನ್ನು ಹಾಡಬೇಕು. ಅದು ಅಷ್ಟೇ ಅಲ್ಲ, ಹಾಡು ಹಾಡೋದಷ್ಟೇ ಅಲ್ಲ, ಅದು ನಿತ್ಯ ನೂತನವಾಗಬೇಕೆಂಬುದು ಪದ್ಯದ ಆಶಯವಾಗಿರುವಂಥದ್ದು. ಬನ್ನಿ, ಈ ಪದ್ಯವನ್ನು ಬರೆದಿರುವಂತಹ ಶ್ರೇಷ್ಠ ಹೆಮ್ಮೆಯ ಕವಿ ಕಯ್ಯಾರ ಕಿಞ್ಞಣ್ಣ ರೈರವರ ಪರಿಚಯವನ್ನು ಮಾಡಿಕೊಂಡು ಪದ್ಯಕ್ಕೆ ಹೋಗೋಣ. ಕಾಲ ಸಾವಿರದ ಒಂಬೈನೂರ ಹದಿನೈದು, ಸ್ಥಳ ಕಾಸರಗೋಡು ಜಿಲ್ಲೆಯ ಕಯ್ಯಾರ ಎಂಬ ಗ್ರಾಮದಲ್ಲಿ ಇವರು ಜನಿಸ್ತಾರೆ ಸಾವಿರದ ಒಂಬೈನೂರ ಹದಿನೈದರಲ್ಲಿ. ಇವರು ಬರೆದಿರುವಂತಹ ಕೃತಿಗಳೆಂದರೆ ಶ್ರೀಮುಖ, ಐಕ್ಯಗಾನ, ಗಂಧವತಿ, ಪುನರ್ನವ ಚೇತನ ಮತ್ತು ಕೊರಗ, ರತ್ನಾಕರ, ಪರಶುರಾಮ, ಎ ಬಿ ಶೆಟ್ಟಿ. ಇವು ಜೀವನ ಚರಿತ್ರೆಗೆ ಸಂಬಂಧಪಟ್ಟಿರುವಂಥದ್ದು. ದುಡಿತವೇ ನನ್ನ ದೇವರು ಅನ್ನೋದು ಕಯ್ಯಾರ ಕಿಞ್ಞಣ್ಣ ರೈರವರ ಆತ್ಮಕಥನ. ಹಾಗೆ ಪಂಚಮೇನದೊಂದು ಅನುವಾದವನ್ನು ಕೂಡ ಅವರು ಬರೀತಾರೆ. ಇವೆಲ್ಲವೂ ಕೂಡ ಶ್ರೀಮುಖ, ಐಕ್ಯಗಾನ, ಗಂಧವತಿ, ಪುನರ್ನವ ಚೇತನ ಮತ್ತು ಕೊರಗ ಅನ್ನೋದು ಇವು ಕವನ ಸಂಕಲನಗಳು. ಹಾಗೆ ಇವ್ರಿಗೆ ಬಂದಿರುವಂಥ ಪ್ರಶಸ್ತಿಗಳನ್ನು ನಾವು ನೋಡೋದಾದರೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಆಳ್ವಾಸ್ ನುಡಿ ಸಿರಿ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ, ಇನ್ನೂ ಮುಂತಾದ ಪ್ರಶಸ್ತಿಗಳು ಇವರಿಗೆ ದೊರೆತಿರೋದನ್ನು ನಾವು ಗಮನಿಸ್ತೀವಿ. ಅಷ್ಟೇ ಅಲ್ಲ, ಇವರು ಮಂಗಳೂರಿನಲ್ಲಿ ನಡೆದ ಅರವತ್ತಾರನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಕೂಡ ಆಗಿರ್ತಾರೆ. ಇದು ಕೂಡ ಅವರಿಗೆ ಸಂದಿರುವಂತಹ ಗೌರವ. ಪ್ರಸ್ತುತ ಈ ಪದ್ಯ ಭಾಗವನ್ನು ಶ್ರೀಯುತರು ಬರೆದಿರುವಂತಹ ಶತಮಾನದ ಗಾನ ಎಂಬ ಕವನ ಸಂಕಲನದಿಂದ ಈ ಪದ್ಯ ಭಾಗವನ್ನು ನಾವು ಆಯ್ಕೆ ಮಾಡಿಕೊಂಡಿರುವಂಥದ್ದು. ಬನ್ನಿ, ಪದ್ಯವನ್ನು ಓದುತ್ತಾ ಅದರ ವಿವರಣೆಯನ್ನು ಸುಲಭವಾಗಿ ನಾನು ಸರಳವಾಗಿ ಹೇಳೋದಕ್ಕೆ ಪ್ರಯತ್ನ ಮಾಡ್ತೀನಿ. ತಮಗೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಹೇಳಿ ಭಾವಿಸ್ತೀನಿ. ನನ್ನ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕನ್ನು ಕೊಡೋದ್ರ ಮೂಲಕ ನನಗೆ ಪ್ರೋತ್ಸಾಹವನ್ನು ಮಾಡಿ ಅಂತ ಹೇಳ್ತಾ, ನವಭಾವ ನವಜೀವ ನವಶಕ್ತಿ ತುಂಬಿಸುವ ಹಾಡೊಮ್ಮೆ ಹಾಡಬೇಕು, ತೀವ್ರತರ ಗಂಭೀರ ಭಾವನೆಯ ತೆರೆಮಸೆಗೆ ವೀರಧ್ವನಿ ಏರಬೇಕು. ಇಲ್ಲಿ ಕವಿ ಏನಪ್ಪ ಆಸೆ ಪಡ್ತಾ ಇದ್ದಾರೆ, ಎಂಥ ಹಾಡನ್ನು ಹಾಡಬೇಕು ಅಂತ ಹೇಳ್ತಾ ಇದ್ದಾರೆ ಅಂದರೆ, ನವಭಾವ ನವಜೀವ ನವಶಕ್ತಿ ತುಂಬಿಸುವ ಹಾಡನ್ನು ಹಾಡಬೇಕು. ನಮ್ಮಲ್ಲಿ ಈಗಾಗಲೇ ಏನು ಉತ್ಸಾಹ ಕಳ್ಕೊಂಡಿದ್ದೀವಿ, ಚೇತನವನ್ನು ಕಳ್ಕೊಂಡಿದ್ದೀವಿ. ಹಾಗಾಗಿ ನಮ್ಮಲ್ಲಿ ಒಂದು ಹೊಸ ಭಾವನೆಗಳನ್ನು ಹುಟ್ಟಿಸುವಂತಹ, ಹೊಸ ಜೀವನವನ್ನು ಆರಂಭಿಸುವಂತಹ ಮತ್ತು ಹೊಸ ಶಕ್ತಿಯನ್ನು ತುಂಬಿಸುವಂತಹ ಅಂಥ ಹೊಸ ಹಾಡನ್ನು ಹಾಡಬೇಕು ಅಂತೇಳಿ ಇಲ್ಲಿ ಕವಿ ಬಯಸ್ತಾ ಇದ್ದಾರೆ.
ಆ ಹಾಡು ತೀವ್ರತರ ಗಂಭೀರ ಭಾವನೆಯ, ತೀವ್ರವಾಗಿ, ತೀವ್ರತರ ಅಂದರೆ ರಭಸವಾಗಿ, ಬಹಳ ವೇಗವಾಗಿ ಹೋಗುವಂತಹ ಆ ಭಾವನೆಗಳೆಲ್ಲರಿಗೂ ಕೂಡ ಅಲೆಗಳ ರೀತಿ ಹರಡುವಂತೆ. ತೆರೆ ಅಂದರೆ ಅಲೆ ಅಂಥೇಳಿ, ಮಸಗು ಅಂದರೆ ಹರಡು. ಹೀಗೆ ನಾವು ಹಾಡುವಂತಹ ಹಾಡು ಆ ಭಾವನೆಗಳು ಒಬ್ಬರಿಂದ ಒಬ್ಬರಿಗೆ ಅಲೆಗಳಂತೆ ಅದು ಬಹಳ ಬೇಗ ಎಲ್ಲರಿಗೂ ಕೂಡ ಸೇರಲಿ, ನವಚೇತನವನ್ನು ತುಂಬುವಂತಹ, ಶಕ್ತಿಯನ್ನು ತುಂಬುವಂತಹ, ಭಾವನೆಗಳನ್ನು ತುಂಬುವಂತಹ ಹಾಡು ಹಾಡಬೇಕಾಗಿದೆ. ಅಷ್ಟೇ ಅಲ್ಲ, ಅದು ವೀರಧ್ವನಿ ಏರಬೇಕು, ವೀರತ್ವದಿಂದ ಆ ಹಾಡನ್ನು ಹಾಡಬೇಕು. ಅದು ಹಾಡಿದಾಗ ಎಲ್ಲರಲ್ಲೂ ಕೂಡ ಸೇರಿ ಒಂದು ಹೊಸ ಶಕ್ತಿಯನ್ನು ತುಂಬಿಸಬೇಕು ಅಂತೇಳಿ ಈ ನಾಲ್ಕು ಸಾಲುಗಳಲ್ಲಿ ಹೇಳ್ತಾರೆ. ಮುಂದೆ ಹೇಳ್ತಾರೆ, ಜಾತಿ ಕುಲ ಮತ ಧರ್ಮ ಪಾಶಗಳ ಕಡಿದೊಗೆದು ಎದೆ ಹಿಗ್ಗಿ ಹಾಡಬೇಕು. ಯುಗ ಯುಗಗಳಾಚೆಯಲ್ಲಿ ಲೋಕ ಲೋಕಾಂತದಲ್ಲಿ ಆ ಹಾಡು ಗುಡುಗಬೇಕು. ನಾವು ಹಾಡುವಂಥ ಹಾಡು ಹೇಗಿರಬೇಕು ಅಂದರೆ, ಈ ಹಿಂದೆ ನಾವು ಅನೇಕ ರೀತಿಯಲ್ಲಿ ಭೇದ ಭಾವ ಮಾಡ್ತಾಯಿದ್ವಿ. ಜಾತಿಯ ಹೆಸರಲ್ಲಿ, ಕುಲದ ಹೆಸರಲ್ಲಿ, ಮತದ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ. ಜಾತಿ ಮೇಲ್ಜಾತಿ, ಕೆಳಜಾತಿ, ಮೇಲುಕುಲ, ಕೆಳಕುಲ, ಹಾಗೆಯೇ ನಿನ್ನ ಮತ ಬೇರೆ, ನನ್ನ ಮತ ಬೇರೆ, ನಿನ್ನ ಧರ್ಮ ಬೇರೆ, ನನ್ನ ಧರ್ಮ ಬೇರೆ ಅಂಥೇಳಿ ನಾವು ನಾವೇ ಕಚ್ಚಾಡ್ಕೊಳ್ತಾ ಇದ್ದೀವಿ. ನಮ್ಮಲ್ಲಿ ಒಂದು ಅಸಮಾನತೆ ಉಂಟಾಗಿದೆ, ಸಮಾನತೆ ಇಲ್ಲ, ಭ್ರಾತೃತ್ವ ಇಲ್ಲ, ಸೋದರತ್ವ ಇಲ್ಲ, ಇವೆಲ್ಲವೂ ಕೂಡ ಕಣ್ಮರೆಯಾಗಿದೆ. ಹಾಗಾಗಿ ಅವುಗಳ ಆ ದ ಜಾತಿ ಮತ ಧರ್ಮ ಎಂಬ ಪಾಶಗಳು, ಅದೊಂದು ಆ ಪಾಶಕ್ಕೆ ಸಂಬಂಧಪಟ್ಟಂತೆ, ಯಮನ ಕೈಲಿರುವಂಥ ಪಾಶಕ್ಕೆ ಸಂಬಂಧಪಟ್ಟಿರುವಂತೆ ಅಂತಹ ಪಾಶಗಳನ್ನು ಕಡಿದು ನಾವು ಒಗಿಬೇಕಾಗಿದೆ, ದೂರ ಎಸಿಬೇಕಾಗಿದೆ. ನಾವೆಲ್ಲರೂ ಕೂಡ ಭಾರತೀಯರು ಒಂದೇ ಎಂಬ ಭಾವನೆ ಬರಬೇಕು. ನಮ್ಮ ತಾಯಿ ಭಾರತಾಂಬೆ, ನಾವೆಲ್ಲರೂ ಒಂದೇ, ಹೆಣ್ಣು ಮತ್ತು ಗಂಡು ಎಂಬ ಜಾತಿ ಇಲ್ಲದೆ ಎಲ್ಲ ಅದನ್ನು ಬಿಟ್ಟು ಬೇರೆ ಯಾವ ಜಾತಿ ಇಲ್ಲ ಎಂದು ಹೇಳಿ ನಾವು ತಿಳ್ಕೊಳ್ಬೇಕಾಗಿದೆ. ಅಂಥ ಹಾಡನ್ನು ಹಾಡಬೇಕು. ಆ ಹಾಡು ಅನೇಕ ಯುಗಗಳಿಗೆ ಅದು ಹೋಗಬೇಕು. ಯುಗ ಯುಗಗಳಾಚೆಯಲ್ಲಿ ಯುಗಗಳನ್ನು ಕಳೆದು ಲೋಕ ಲೋಕಾಂತದಲ್ಲಿ ಲೋಕಗಳನ್ನೂ ಮೀರಿದಂತಹ ಒಂದು ಹಾಡು, ಆ ಹಾಡು ಗುಡುಗಬೇಕು. ಒಂದು ರೀತಿ ಗುಡುಗಿನ ರೀತಿ ಗುಡುಗಿದ್ರೆ ಎಲ್ಲರಲ್ಲೂ ಕೂಡ ಪಸರಿಸಬೇಕು, ಅದು ಮಸಗಬೇಕು, ಹರಡಬೇಕು, ಅಂಥ ಹಾಡನ್ನು ಹಾಡಬೇಕು ಅಂತ ಹೇಳಿ ಬಯಸ್ತಾರೆ. ನಾವು ಹಾಡನ್ನು ಎಲ್ಲಿ ಹಾಡಬೇಕು ಅಂತೇಳಿ ಮುಂದೆ ಹೇಳ್ತಾರೆ ನೋಡಿ. ಉನ್ನತೋನ್ನತ ಘನ ಹಿಮಾದ್ರಿ ಶಿಖರವನೇರಿ ಹಾಡಲ್ಲಿ ಹಾಡಬೇಕು. ಹಾಡು ನುಡಿಗುಂಡುಗಳು ಹಾರಿ ದಶದಿಕ್ಕಿನಲ್ಲಿ ಭಯದ ಬೆನ್ನಟ್ಟಬೇಕು. ಯಾಕೆ ಇದನ್ನು ಇಲ್ಲಿ ಹೇಳ್ತಾ ಇದ್ದಾರೆ ಅಂದರೆ, ಅತ್ಯಂತ ಮೇಲೆ ಇರುವಂತಹ ಶಿಖರವನ್ನೇರಿ, ಉನ್ನತೋನ್ನತ, ಉನ್ನತ ಅಂದರೆ ಶ್ರೇಷ್ಠ, ಶ್ರೇಷ್ಠವಾದ ಎತ್ತರವಾಗಿರುವಂತಹ ಘನ ಹಿಮಾದ್ರಿ ಹಿಮಾಲಯ ಪರ್ವತವನ್ನೇರಿ ಅಲ್ಲಿಂದ ಹಾಡನ್ನು ಹಾಡಿದರೆ, ಭಾರತಾಂಬೆಯ ಶಿರದಲ್ಲಿ ಹಿಮಾಲಯ ಪರ್ವತಗಳಿದ್ದಾವೆ, ಆ ಪರ್ವತಗಳಲ್ಲಿ ಹೋಗಿ ನಾವು ಆ ಹಾಡನ್ನು ಹಾಡಿದ್ರೆ ಇಡೀ ಭಾರತಾದ್ಯಂತ ಅದು ಎಲ್ಲರಿಗೂ ಕೂಡ ಸೇರಬೇಕು, ಎಲ್ಲರಿಗೂ ಕೇಳಿಸುವಂತೆ ನೀವು ನಾವು ಆ ಹಾಡನ್ನು ಹಾಡಬೇಕಾಗಿದೆ. ಹಾಡಿದಾಗ ಆ ಹಾಡಿನ ನುಡಿ ಗುಂಡುಗಳು ನೋಡಿ, ಎಂತಹ ಅದ್ಭುತವಂತ ಮಾತನ್ನು ಬಳಕೆ ಮಾಡಿದ್ದಾರೆ. ಆ ಹಾಡು ನುಡಿ ಇದೆ, ಮಾತುಗಳು, ಆ ಮಾತಿನ ಗುಂಡುಗಳು ಹೇಗೆ ನಾವು ಬಂದೂಕಿಂದ ಗುಂಡನ್ನು ಆರಿಸಿದಾಗ ಹೇಗೆ ಎಲ್ಲ ಕಡೆ ಚೆದುರು ಹೋಗ್ತದೋ ಹಾಗೆ ನಾವು ಹಾಡುವಂಥ ಹಾಡಿನ ನುಡಿಗಳು, ಮಾತುಗಳು ದಶದಿಕ್ಕಿನಲ್ಲಿ ಭಯದ ಬೆನ್ನಟ್ಟಬೇಕು. ಈ ಹಿಂದೆ ಇರುವಂಥ ಎಲ್ಲ ಭಯ, ಆ ಭಯದ ಹಿಂದೆ ಬೆನ್ನಟ್ಕೊಂಡು ಓಡಿಸುವಂಥ ಹಾಡು ಹಾಡಬೇಕಾಗಿದೆ. ದಶದಿಕ್ಕುಗಳು, ಹತ್ತು ದಿಕ್ಕುಗಳಿದ್ದಾವೆ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ವಾಯುವ್ಯ, ನೈಋತ್ಯ, ಆಗ್ನೇಯ ಮತ್ತು ಈಶಾನ್ಯ, ಎಂಟು ದಿಕ್ಕುಗಳು, ಮೇಲೆ ಮತ್ತು ಕೆಳಗೆ. ಹೀಗೆ ಹತ್ತು ದಿಕ್ಕುಗಳಲ್ಲಿ ಆ ಹಾಡಿನ ನುಡಿಗಂಡು ಗುಂಡುಗಳು ಭಯದ ಬೆನ್ನಟ್ಟಬೇಕು. ಹಿಂದೆ ಇರುವಂಥ ಭಯ ಎಲ್ಲನೂ ಕೂಡ ಹೋಗಲಾಡಿಸ್ಬೇಕಾಗಿದೆ. ಅಂಥ ಹಾಡನ್ನು ನಾವು ಹಾಡಬೇಕು. ಗಂಡೆದೆಯ ಗರ್ಜನೆಗೆ ಮೂವತ್ತು ಮೂಕೋಟಿ ಕಲಕಂಠ ಬೆರೆಸಬೇಕು. ಭೂಮ್ಯಾಂತರಾಳದಲ್ಲಿ ನಭಚಕ್ರ ಗೋಳದಲ್ಲಿ ಮಾರ್ದನೆಗಳೇಳಬೇಕು. ಏನು ಈ ಹಿಂದೆ ನಮ್ಮಲ್ಲಿರುವಂಥ ಉತ್ಸಾಹವನ್ನು ಕಳ್ಕೊಂಡಿದ್ದೀವಿ, ಭೇದ ಭಾವ ಇದೆ, ಎಲ್ಲರನ್ನು ಒಗ್ಗೂಡಿಸುವಂಥ ಹಾಡನ್ನು ಹಾಡಿದಾಗ ಗಂಡೆದೆಯಿಂದ ನಾವು ಆ ಹಾಡನ್ನು ಹಾಡಬೇಕಾಗಿದೆ. ಆ ಗಂಡೆದೆಯ ಗರ್ಜನೆಗೆ ನಾವು ಹಾಡುವಂಥ ಗರ್ಜನೆ ಮಾಡಿ ಹಾಡುವಂಥ ಹಾಡಿಗೆ ಮೂವತ್ತು ಮೂಕೋಟಿ ಕಲಕಂಠ ಬೆರೆಸಬೇಕು. ಏನು ಈ ಭಾರತದಲ್ಲಿರುವಂಥ ಎಲ್ಲ ಜನಸಂಖ್ಯೆ ಕಲಕಂಠ, ಕಲಕಂಠ ಅಂದರೆ ಇಂಪಾದ ಧ್ವನಿ, ಬಹಳ ಇಂಪಾಗಿ ಕೇಳಿಸುವಂತಹ ಧ್ವನಿ. ಎಲ್ಲರೂ ಕೂಡ ಅದಕ್ಕೆ ಹಿಮ್ಮೇಳವಾಗಿ ಎಲ್ಲರೂ ಕೂಡ ಆ ಕಲಕಂಠ ಸೇರಿಸಬೇಕಾಗಿದೆ. ಮತ್ತು ಅದನ್ನು ಎಲ್ಲರೂ ಕೂಡ ಒಟ್ಟಾಗಿ ನಾವೆಲ್ಲರೂ ಒಂದೇ ಎಂಬ ಭಾವನೆಯನ್ನು ನಾವು ತಡೆಯಬೇಕಾಗಿದೆ. ಭೂಮಿಯಾಂತರಾಳದಲ್ಲಿ ನಭಚಕ್ರ ಗೋಳದಲ್ಲಿ ಮಾರ್ದನಿಗಳು ಹೇಳಬೇಕು. ನಾವು ಹಾಡುವ ಹಾಡುಗಳು ಭೂಮ್ಯಾಂತರಾಳದಲ್ಲಿ, ಭೂಮಿಯ ಒಳಗು, ಹಾಗೆ ನಭಚಕ್ರ ಗೋಳದಲ್ಲಿ. ನಭಚಕ್ರ ಅಂದರೆ ಇಡೀ ವಿಶ್ವದಲ್ಲಿ ಎಲ್ಲ ಕಡೆ ಈ ಹಾಡು ಅನ್ನೋದು ಪಸರಿಸಬೇಕಾಗಿದೆ. ನಭ ಅಂದರೆ ಆಕಾಶ ಅಂಥೇಳಿ, ಆ ಆ ಆಕಾಶದಲ್ಲಿ ಮತ್ತು ಭೂಮಿಯದಲ್ಲೂ ಕೂಡ ಮಾರ್ದನಿಗಳು ಹೇಳಬೇಕು. ನಾವು ಹಾಡುವಂಥ ಹಾಡು ಪ್ರತಿಧ್ವನಿಸಬೇಕು, ಅಂಥ ಹಾಡನ್ನು ಹಾಡಬೇಕು ಅಂತ ಹೇಳ್ತಾರೆ. ಈ ರೀತಿ ಹಾಡನ್ನು ಹಾಡಿದಾಗ ಜಡನಿದ್ರೆ ಸಿಡಿದೆದ್ದು ವೀರಾಟ್ಟಹಾಸದಲ್ಲಿ ಭಾನುಭೂಮಿ ಬೆಳಗಬೇಕು. ಜಡತ್ವದಿಂದ ಸುಮ್ಮನಿರುವಂಥ, ಜಡತ್ವದಲ್ಲಿ ನಿದ್ದೆ ಮಾಡ್ತಾ ಇರುವಂತಹವರು ಎಲ್ಲರೂ ಕೂಡ ಎದ್ದು ವೀರತ್ವದಿಂದ ಅಟ್ಟಹಾಸದಿಂದ ಮೆರಿಬೇಕು. ನಾವೆಲ್ಲರೂ ಕೂಡ ಭಾರತೀಯರು, ವೇಷ ಬೇರೆ, ದೇ ವೇಷ ಬೇರೆ, ಭಾಷೆ ಬೇರೆ, ದೇಶ ಒಂದೇ ಭಾರತ ಎಂಬಂತೆ ನಾವೆಲ್ಲರೂ ಕೂಡ ಒಂದಾಗಿದ್ದೀವಿ. ಒಂದು ವೇಳೆ ಭಾರತಕ್ಕೇನಾದರೂ ಆಪತ್ತು ಬಂದರೆ ನಾವೆಲ್ಲರೂ ಸಿದ್ಧವಾಗಿದ್ದೀವಿ ಅಂತ ಒಂದು ಜಾಗೃತಿಯನ್ನು ಮೂಡಿಸುವಂತಹ ಹೊಸ ಹಾಡನ್ನು ಹಾಡಬೇಕು. ಅಂದ ಹಾಗೆ ಅಟ್ಟಹಾಸದಲ್ಲಿ ನಾವು ಭಾನುಭೂಮಿ ಬೆಳಗಬೇಕು. ಭಾನುಭೂಮಿ ಬೆಳಗಿದ ರೀತಿಯಲ್ಲಿ ದಿಗಂತದಲ್ಲಿ ಯಾವ ರೀತಿಯ ಒಂದು ವಾತಾವರಣ ಸೃಷ್ಟಿಯಾಗುತ್ತೋ ಹಾಗೆ ನಾವೆಲ್ಲರೂ ಒಂದಾಗಿರಬೇಕು ಅಂತ ಹೇಳ್ತಾರೆ. ನಡೆನುಡಿಗಳೆಡೆಯಲ್ಲಿ ಪದತಾಳ ಗತಿಯಲ್ಲಿ ಕ್ರಾಂತಿ ಕಿಡಿ ಕೆರಳಬೇಕು ಅಂತ ಹೇಳ್ತಾರೆ.
ನಡೆನುಡಿಗಳಲ್ಲಿ, ನಡೆ ನಮ್ಮ ನಡತೆಯಲ್ಲಿ, ನಮ್ಮ ನುಡಿಗಳಲ್ಲಿ, ಮಾತಲ್ಲಿ, ಎಡೆಗಳ ಎಲ್ಲ ಕಡೆ ಪದತಾಳ ಗತಿಯಲ್ಲಿ ಪಾದದಿಂದ ಹಿಡಿದು ಕೆಳಗಡೆಯಿಂದ ಹಿಡಿದು ಆ ಎಲ್ಲ ಕ್ರಾಂತಿಯ ಕಿಡಿ, ಆ ಒಂದು ಕೆಂಡ ಏನಿದೆ, ಕ್ರಾಂತಿ ಬದಲಾವಣೆಯ ಒಂದು ಕೆಂಡ, ಆ ಬದಲಾವಣೆಯ ಕಿಡಿ ಎಲ್ಲ ಕಡೆ ಕೆರಳಬೇಕು ಅಂತ ಹಾಡನ್ನು ಹಾಡಬೇಕು ನಾವು ಅಂಥೇಳಿ ಇಲ್ಲಿ ಕವಿ ಬಯಸ್ತಾ ಇದ್ದಾರೆ. ಜಯಜನನಿ ಶಿರವೆತ್ತಿ ವೀರ ಭರವಸೆಯಿಂದ ಹೊಸ ಹಾಡ ಕೇಳಿ ನೋಡು, ಇದೋ ಮೊದಲು ಮುನ್ನಿಲ್ಲ ಮುಗಿದೊಂದಿದು ಮುಗಿದು ಒಂದಿನ ಪಾಡು, ಹೊಸತಿಂದು ಹೊಸತು ಹೊಸ ಹಾಡು. ನೋಡು ಜಯಜನನಿ, ಏ ಭಾರತಾಂಬೆ, ಶಿರವೆತ್ತಿ ವೀರ ಭ ಭರವಸೆಯಿಂದ ಕೇಳಿ ನೋಡು. ಏ ಭಾರತಾಂಬೆ, ಏ ತಾಯಿಯೇ, ನೀನು ತಲೆ ಎತ್ತಿ ಹೆಮ್ಮೆಯಿಂದ ನೀನು ನಮ್ಮನ್ನೆಲ್ಲವನ್ನು ನೋಡು, ನಮಗೆ ಆಶೀರ್ವಾದವನ್ನು ಮಾಡು. ಯಾಕೆ ಅಂತಂದರೆ ಇದೇ ಮೊದಲ ಬಾರಿಗೆ ನಾವು ಈ ಹಾಡನ್ನು, ಹೊಸ ಹಾಡನ್ನು ಹಾಡ್ತಾ ಇದ್ದೀವಿ. ಈ ಹಿಂದೆ ಎಂದೂ ಹಾಡಿಲ್ಲ, ಒಂದು ವೇಳೆ ಮುಂದೆ ಕೂಡ ಈ ರೀತಿಯ ಹಾಡು ಬರುವುದಿಲ್ಲ. ಯಾಕೆಂದರೆ ಮುಗಿದು ಅಂದಿನ ಪಾಡು ಮುಗಿದೋಗಿದೆ. ಹಿಂದೆ ನಡೆದಿರುವಂಥದ್ದೆಲ್ಲವೂ ಕೂಡ ಎಲ್ಲ ಅಸಮಾನತೆ ಇದೆ, ಭ್ರಾತೃತ್ವ ಇರಲಿಲ್ಲ, ಪ್ರಾಮಾಣಿಕ ಇರಲಿಲ್ಲ, ಅಸೂಯೆಯಿಂದ ಇರ್ತಾಯಿದ್ರು, ದರೋಡೆ ಮಾಡ್ತಾಯಿದ್ರು, ಎಲ್ಲರಲ್ಲೂ ಕೂಡ ಒಂದು ಸಾಮರಸ್ಯ ಇರಲಿಲ್ಲ. ಅವೆಲ್ಲವನ್ನು ಕೂಡ ಮೂಡಿಸುವಂಥ ಒಂದು ಹಾಡನ್ನು ಹಾಡ್ತಾ ಇದ್ದೇವೆ. ಹೊಸತು ಇಂದು ಹೊಸತು ಹಾಡು, ಹೊಸ ಹಾಡನ್ನು ಹಾಡ್ತಾ ಇದ್ವಿ. ಎಲ್ಲರಲ್ಲೂ ಕೂಡ ಒಂದು ಹುರುಪನ್ನು, ಚೈತನ್ಯವನ್ನು ತುಂಬುವಂಥ ಒಂದು ಹಾಡನ್ನು ಹಾಡ್ತಾ ಇದ್ದೀವಿ. ತಾಯೇ ಭಾರತಾಂಬೆ, ನೀನು ನಮಗೆಲ್ಲರಿಗೂ ಕೂಡ ಆಶೀರ್ವಾದ ಮಾಡು, ಈ ನೀನೇ ನಮ್ಮ ತಾಯಿ, ನಾವೆಲ್ಲರೂ ಕೂಡ ನಿಮ್ಮ ಮಕ್ಕಳಂತೆ ಇರ್ತೀವಿ, ಒಗ್ಗಟ್ಟಾಗಿರ್ತೀವಿ ಅಂತ ಹೇಳಿ ಈ ಹೊಸ ಹಾಡನ್ನು ಹಾಡ್ತಾ ಇದ್ದೀವಿ ಅಂಥೇಳಿ ಅಂಥ ಹಾಡನ್ನು ಹಾಡಬೇಕು ಅಂತ ಕವಿ ಕಯ್ಯಾರ ಕಿಞ್ಞಣ್ಣರವರು ಆಸೆ ಆಸೆ ಪಡ್ತಾರೆ. ಈ ಒಂದು ಹಾಡು ನಮಗೆ ಯಾವ ಮೌಲ್ಯವನ್ನು ಕೊಡ್ತವೆ ಅಂತಂದರೆ, ನಮ್ಮಲ್ಲಿ ಕಳೆದು ಹೋಗಿರುವಂಥ ಒಂದು ಸಾಮರಸ್ಯವನ್ನು, ಕಳೆದು ಹೋಗಿರುವಂಥ ಒಂದು ಭ್ರಾತೃತ್ವವನ್ನು ನಾವು ಮತ್ತೆ ತುಂಬಿಕೊಳ್ಳಬೇಕಾಗಿದೆ. ಹಾಗಾಗಿ ಎಲ್ಲರಲ್ಲೂ ಕೂಡ ಉತ್ಸಾಹ ಮತ್ತು ಉತ್ತೇಜನ ಕಳೆದು ಹೋಗಿದೆ, ಎಲ್ಲರಲ್ಲೂ ಶಕ್ತಿಹೀನರಾಗಿದ್ದಾರೆ, ಅಚೇತನರಾಗಿದ್ದಾರೆ. ಅಂಥವರಲ್ಲಿ ಒಂದು ಹೊಸ ಶಕ್ತಿ, ಹೊಸ ಭಾವನೆಗಳನ್ನು ತುಂಬುವಂಥದ್ದು, ಹೊಸ ಜೀವನವನ್ನು ರೂಪಿಸುವಂಥ ಒಂದು ಹಾಡನ್ನು ಹಾಡಬೇಕು ಅಂತೇಳಿ ಇಲ್ಲಿ ಕವಿ ಬಯಸ್ತಾರೆ. ಹಾಗಾಗಿ ಅಂಥ ಮೌಲ್ಯವನ್ನು ಹುಟ್ಟಿಸುವಂಥ ಒಂದು ಕವನ ಈ ಹೊಸ ಹಾಡ ಪದ್ಯ. ಈ ಪದ್ಯ ತಮಗೆ ಅರ್ಥವಾಗಿದೆ ಅಂಥೇಳಿ ಭಾವಿಸ್ತೇನೆ. ಕೊನೆಯಲ್ಲಿ ಮತ್ತೊಮ್ಮೆ ತಮಗೆಲ್ಲರಿಗೂ ವಂದನೆಗಳು, ನಮಸ್ಕಾರ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು, ನಮಸ್ಕಾರ.